Hi hello, welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಈ ವ್ಲಾಗ್ ಯುಗಾದಿ ಹಬ್ಬದ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದಾಗಲೇ ಮಧ್ಯಾಹ್ನ 12 ಗಂಟೆ ಆಗಿತ್ತು. ಮನೆ ಕೆಲಸನೆಲ್ಲ ಮುಗಿಸಿ ತಿಂಡಿನೂ ಕೂಡ ತಿಂದ್ಕೊಂಡು ಆಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ನಮ್ಮದು ಒಂದು ಹೊಲ ಇದೆ, ಅದಕ್ಕೆ ಕೋಸಸಿನ ಹಾಕಿದ್ರು. ನಮ್ಮನೆಯವರು ಕರೆಂಟ್ ಇತ್ತಲ್ಲ ಅಂತ ಹೇಳಿಬಿಟ್ಟು ನೀರನ್ನ ಹಾಯಿಸ್ತಾ ಇದ್ದರು. ನಮ್ಮನೆಯವರು Bengaluru ಲ್ಲೂ ವರ್ಕ್ ಮಾಡ್ತಾರೆ, ಮತ್ತು ಊರ ಕಡೆ ಬಂದರೆ ಯಾವುದೇ ಕಾರಣಕ್ಕೂ ಅವರು ಮನೇಲಿ ಸುಮ್ಮನೆ ಕೂರೋದಿಲ್ಲ. ಸೊ ಹೊಲದ ಹತ್ರ ಏನಾದರೂ ಕೆಲಸ ಇದ್ದರೆ ಏನಾದರೂ ಒಂದು ಕೆಲಸನ ಮಾಡಿಕೊಡ್ತಾರೆ. ಆ್ಯಕ್ಚುಲಿ ಅವರಿಗೆ Bengaluru ಲ್ಲಿ ಕೆಲಸ ಮಾಡೋದಕ್ಕಿಂತ ಹೊಲದಲ್ಲಿ ಕೆಲಸ ಮಾಡೋದೇ ಇಷ್ಟ. ಬಟ್ ನಾವು Bengaluru ಲ್ಲಿರೋದು ಅನಿವಾರ್ಯ ಅಷ್ಟೇ. ಈ ಬೇಸಿಗೆಗಾಲದಲ್ಲಂತೂ ಹೊಲಗಳಿಗೆ ಎಷ್ಟು ನೀರನ್ನ ಹಾಯಿಸಿದ್ರೂ ಕೂಡ ಜಾಸ್ತಿ ದಿನ ಇರೋದೇ ಇಲ್ಲ. ಇವಾಗ ಹಾಯಿಸಿದ್ದೀವಿ ಅಂದರೆ ಇನ್ನೊಂದು 2 ಡೇಸ್ ಬಿಟ್ಟು ಮತ್ತೆ ಹಾಯಿಸ್ಬೇಕಾಗುತ್ತೆ. ಬಟ್ ಈ ಹೊಲಗಳಿಗೆಲ್ಲ ಮಳೆ ಬಂದ್ರೇ ಒಂಥರ ಚಂದ, ನೀರು ಹಾಯಿಸೋ ಅಂಥದ್ದು ಇರಲ್ಲ. ಯಾವಾಗ ಮಳೆ ಬರುತ್ತೋ ಗೊತ್ತಿಲ್ಲ. ನಮ್ಮನೆಯವರು ಕೂಡ ಇಲ್ಲಿ ನೀರು ಹಾಯಿಸ್ತಾ ಇದ್ರು. ಬೆಳಗ್ಗೆಯಿಂದ ಸೇರಿ ಅರ್ಧ ಹೊಲನ ಹಾಯಿಸಿದ್ರು ಆಲ್ರೆಡಿ. ನನಗೂ ಸ್ವಲ್ಪ ಹಳ್ಳಿ ಜೀವನ ಜಾಸ್ತಿ ಇಷ್ಟ ಆಗುತ್ತೆ, ಸಿಟಿ ಜೀವನ ಅಷ್ಟು ಇಷ್ಟ ಆಗಲ್ಲ. ಏನೇ ಹೇಳಿ ಹಳ್ಳಿ ಜೀವನನೇ ಚಂದ. ಒಂದಿನ ನಾವು ಹಾಗೆ ಕೆಲಸ ಮಾಡ್ದೇ ಸುಮ್ಮನೆ ಮನೇಲಿದ್ದರೂ ಕೂಡ ನಮ್ಮನ್ನು ಯಾರು ಕೂಡ ಕೇಳೋದಿಲ್ಲ, ಯಾಕೆ ನೀವು ಕೆಲಸ ಮಾಡಿಲ್ಲ ಅಂತ. ಆದರೆ Bengaluru ಲ್ಲಿ ಹಾಗಲ್ಲ, ನಾವು ಒಂದು ದಿನ ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೆ ಸಾಕು, ಕಂಪ್ನಿ ಕಡೆಯಿಂದ 100 ಫೋನ್ ಬರ್ತವೆ, ಯಾಕೆ ಇವತ್ತು ಬಂದಿಲ್ಲ ಅಂತ. ಆ ಒಂದು ದಿನದ ಕೆಲಸನ ಸೇರಿ 3-4 ದಿನ ನಮ್ಮ ತಲೆ ಮೇಲೆ ಟೆನ್ಷನ್ನ ಹೇರ್ತಾರೆ. ಅದ್ರಿಗಿಂತ ಹಳ್ಳಿ ಜೀವನ ಎಷ್ಟು ನೆಮ್ಮದಿ ಅಲ್ವಾ? ಆ ಗಾಳಿ, ಆ ಹಸಿರು, ಆ ವೆದರೇ ಒಂಥರ ಚಂದ. ಹಾಗೆ ನಾವು Bengaluru ಲ್ಲಿದ್ದಾಗ ನನಗಂತೂ ಸಿಕ್ಕಾಪಟ್ಟೆ ಬೋರ್ ಆಗುತ್ತೆ, ಹಾಗೆ ಬೇಜಾರಾಗುತ್ತೆ. ಆದರೆ ಊರ ಕಡೆ ಹಾಗಲ್ಲ, ಬೇಜಾರಾಗೋಕೆ ಯಾರು ಕೂಡ ಬಿಡೋದೇ ಇಲ್ಲ. ಯಾಕೆಂದರೆ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಮನೆ ಹತ್ರ ಬರ್ತಿರ್ತಾರೆ, ಅವರು ಇವರು ಸಿಗ್ತಾ ಇರ್ತಾರೆ, ಅದು ಇದು ಹೇಳ್ತಾ ಇರ್ತಾರೆ. ಹಾಗಾಗಿ ಹಳ್ಳಿ ಕಡೆ ಬೇಜಾರಾಗೋದಿಲ್ಲ. ಸಿಟಿ ಕಡೆ ಹಾಗಲ್ಲ, ಒಬ್ರನ್ನ ನೋಡಿದ್ರೆ ಇನ್ನೊಬ್ರು ಮುಖ ತಿರುಗಿಸ್ಕೊಂಡು ಹೋಗ್ತಾರೆ. ಹಳ್ಳಿ ಕಡೆ ಆದರೆ ನಮ್ಮದು ತಮ್ಮದು ಅನ್ನೋ ನಂಬಿಕೆ ಇರುತ್ತೆ. ನಾವು ಬೆಳಗ್ಗೆ ಎದ್ದು ಮತ್ತೆ ಅವ್ರ ಮುಖನೇ ನೋಡಬೇಕಾಗಿರುತ್ತೆ. ಆದರೆ ಸಿಟಿ ಕಡೆ ಹಾಗಲ್ಲ, ಯಾರ ಮೇಲೆ ಎಷ್ಟು ನಂಬಿಕೆ ಇಡಬೇಕು ಅನ್ನೋದೇ ಗೊತ್ತಾಗಲ್ಲ. ನಾನು ನಮ್ಮನೆಯವರು ನೀರು ಹಾಯಿಸೋ ಹತ್ರ ಹೋಗಿ ಸ್ವಲ್ಪ ಕೀಟ್ಲೆ ಮಾಡ್ತಿದ್ದೆ, ನೀರು ಹಾಯಿಸೋದಕ್ಕೆ ಬಿಡ್ತಿರ್ಲಿಲ್ಲ ಅಂತ ಹೇಳಿ ಆ ನೀರು ಬರ್ತಿದ್ದ ಪೈಪ್ನ ತೆಗೆದು ನನ್ನ ಮೇಲೆ ಇಟ್ಬಿಟ್ರು. ಫುಲ್ಲು ನೆಂದು ಹೋಯ್ತು. ಅದಕ್ಕೆ ಇಲ್ಲಿ ಕೋಲ್ ತಗೊಂಡು ಸರಿಯಾಗಿ 4 ಒದೆ ಬಿಟ್ಟು ಮನೆ ಕಡೆ ಬಂದೆ. ಇನ್ನು ಅವರು ನೀರೆಲ್ಲ ಹಾಯಿಸಿದ ಮೇಲೆ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡ್ತಿದ್ದೆ. ಆಮೇಲೆ ನಾವು ಸ್ವಲ್ಪ Hassan ಗೆ ಹೋಗಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಇಲ್ಲಿ ರೆಡಿ ಆಗ್ತಿದ್ದೆ. ನಾನು, ಅತ್ತೆ ಮತ್ತು ನಮ್ಮ ಮನೆಯವರು ಹೋಗ್ತಾ ಇದ್ವಿ. ಮಾವ ಬೇರೆ ಕಡೆ ಎಲ್ಲೋ ಫಂಕ್ಷನ್ ಇತ್ತು ಅಂತ ಹೇಳಿ ಅವರು ಬೇರೆ ಕಡೆ ಫಂಕ್ಷನ್ಗೆ ಹೋದರು. ನಮ್ಮನೆಯವ್ರಿಗೆ ಹೊರ್ಗಡೆ ಊಟ ಮಾಡೋದು, ಹೊರ್ಗಡೆ ಏನಾದರೂ ತಿನ್ನೋದು ಅಂದರೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಅವ್ರು ಎಲ್ಲೇ ಹೋಗೋದಾದರೂ ಅಷ್ಟೇ ಮೊದಲೇ ಮನೇಲೇ ಊಟ ಮಾಡಿಬಿಡ್ತಾರೆ. ಆದರೆ ನಾನು ಅತ್ತೆ ಹಾಗಲ್ಲ, ನಾವು ಹೊರಗಡೆ ಎಲ್ಲರೂ ಹೋಗ್ತೀವಿ ಅಂದರೆ ನಾವು ಮನೇಲಿ ಊಟನೇ ಮಾಡಲ್ಲ. ಯಾಕೆಂದರೆ ನಾವು ಪಾನಿಪುರಿ ತಿನ್ನೋದಕ್ಕೆ ಕಾಯ್ತಾ ಇರ್ತೀವಿ. ಹಾಗಾಗಿ ನಾವು ಊಟ ಮಾಡಲಿಲ್ಲ, ಅವರೊಬ್ಬರೇ ಊಟ ಮಾಡಿದ್ರು. ಇನ್ನು ಮನೇನೆಲ್ಲ ಲಾಕ್ ಮಾಡಿಕೊಂಡು ಹೊರಟ್ವಿ. ನಾನು ಅಂದ್ಕೊಳ್ತೀನಿ Bengaluru ಲ್ಲೇ ತುಂಬ ಬಿಸಿಲು, Bengaluru ಲ್ಲೇ ತುಂಬ ಸೆಕೆ ಅಂತ. ಬಟ್ ನಿಜವಾಗ್ಲೂ ಇಲ್ಲ, ಹಳ್ಳಿ ಕಡೆ ಇನ್ನೂ ಸೆಕೆ, ಇನ್ನೂ ಬಿಸಿಲು. ನಮ್ಮ ಮನೇಲಂತೂ ಇದ್ದಿದ್ದಕ್ಕೂ ಸೆಕೆ ಬಿಸಿಲು.
ನಾವು ಒಳಗಡೆ ಇರೋದ್ರಕ್ಕಿಂತ ಆಚೆ ಕಡೆ ಇರೋದೇ ಜಾಸ್ತಿ. ಇನ್ನು ನೈಟ್ ಆಯಿತು ಅಂದರೆ ಇನ್ನೂ ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ, ಒಳಗಡೆ ಮಲ್ಗೋದಕ್ಕೆ ಆಗಲ್ಲ. ಆಚೆ ಕಡೆ ಬಂದು ಮಲ್ಕೊಳ್ಳೋಣ ಅಂದರೆ ಸೊಳ್ಳೆ ಕಾಟ. ಯಾಕೆ ಅಂದರೆ ಸುತ್ತಮುತ್ತ ಫುಲ್ಲು ಹಸಿರಿರೋದ್ರಿಂದ ಸೊಳ್ಳೆಗಳು ಮಲ್ಗೋದಕ್ಕೆ ಬಿಡಲ್ಲ. ಒಂದು ಕಚ್ಚುತು ಅಂದರೆ ಏನಿಲ್ಲ ಅಂದರೂ ಅರ್ಧ ಗಂಟೆ ಅದು ಕಡ್ತಾ ಬರುತ್ತೆ, ಕೆರ್ಕೊತಾನೇ ಇರಬೇಕು ಅಂತ ಅನಿಸುತ್ತೆ. ಹಾಗೆ ಒಂದು ಕಚ್ಚಿದ್ರು ಕೂಡ ಇಂಜೆಕ್ಷನ್ ಕೊಡೋ ಥರನೇ ನೋವಾಗುತ್ತೆ. ನಾವಂತೂ ನಮ್ಮ ಮನೇಲಿ ಎಲ್ಲರೂ ಅಷ್ಟೇ ಒಳಗಡೆ ಇರೋದ್ರಕ್ಕಿಂತ ನಾವು ಆಚೆ ಕಡೆ ಇರೋದೇ ಜಾಸ್ತಿ. ಯಾಕೆ ಅಂತ ಹೇಳಿದ್ರೆ ಆಚೆ ಕಡೆ ಬಂದರೆ ಅಟ್ಲೀಸ್ಟ್ ಸ್ವಲ್ಪ ಗಾಳಿನಾದರೂ ಬೀಸುತ್ತೆ ಅಂತ. ಒಳಗಡೆ ಫ್ಯಾನ್ ಹಾಕ್ಕೊಂಡಿರ್ಬೋದು, ಬಟ್ ಫ್ಯಾನ್ ಗಾಳಿ ಅಷ್ಟು ಹೆಲ್ತಿ ಅಲ್ಲ. ಯಾಕೆ ಅಂದರೆ ಫ್ಯಾನ್ ಹಾಕಿದ್ರೇ ಸ್ವಲ್ಪ ಮೂಗು ಉರಿಯೋದು, ಹಾಗೆ ಉಸಿರು ಕಟ್ಟೋದು ಮತ್ತು ಮೂಗು ಕಟ್ಟೋದು ಈ ಥರ ಎಲ್ಲ ಆಗುತ್ತೆ. ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಆಚೆ ಕಡೆನೇ ಜಾಸ್ತಿ ಇರ್ತೀವಿ ನಾವು. ಎಲ್ಲರೂ ರೆಡಿಯಾಗಿ ನಾನು, ಅತ್ತೆ ಮತ್ತು ನಮ್ಮ ಮನೆಯವರು ಮೂರು ಜನನೂ ಕೂಡ ಹೊರಟ್ವಿ. ನನಗೂ ನಮ್ಮ ಮನೆಯವ್ರಿಗೂ ಫ್ರಂಟ್ ಸೀಟಲ್ಲಿ ಕೂರೋದಕ್ಕೆ ಜಗಳ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನನಗೆ ಅಷ್ಟಾಗಿ AC ಇಷ್ಟ ಆಗೋದಿಲ್ಲ, ಅವ್ರಿಗೆ ಯಾವಾಗಲೂ AC ಇರಬೇಕು. ಹಾಗಾಗಿ ನಾನು ಮುಂದೆ ಸೀಟಲ್ಲಿ ಕೂರೋದೇ ಇಲ್ಲ. ನನಗೊಂಥರ AC smell ಕಂಡ್ರೇ ಆಗೋಲ್ಲ. ಅದಕ್ಕೋಸ್ಕರ ನಾವಿಬ್ಬರು ಯಾವಾಗ ಬರಬೇಕು ಅಂದರೂ ಅದಕ್ಕೋಸ್ಕರನೇ ಜಗಳ ಆಡ್ಕೊಂಬರ್ತೀವಿ. ನಾನು ಆಫ್ ಮಾಡ್ದಂಗೆ ಆಫ್ ಮಾಡ್ದಂಗೆ ಅವ್ರು ಆನ್ ಮಾಡ್ತಾನೆ ಇರ್ತಾರೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ನನ್ನ ಜೊತೆ ಯಾವಾಗ ಅತ್ತೆ ಬರ್ತಾರೆ ಅವಾಗೆಲ್ಲ ನಾನು ಅತ್ತೆನ ಕೂರಿಸ್ಬಿಡ್ತೀನಿ ಫ್ರಂಟ್ ಸೀಟ್ಗೆ. ನನಗೆ AC ಅಷ್ಟಾಗಿ ಇಷ್ಟ ಆಗಲ್ವಲ್ಲ, ಹಾಗಾಗಿ ನಾನು ಹಿಂದ್ಗಡೆ ಕೂತ್ಕೊಂಡು ಆರಾಮಾಗಿ ಗ್ಲಾಸ್ ತೆಗೆದ್ಕೊಂಡು ಕೂತ್ಕೊಳ್ತೀನಿ. ಇನ್ನು ನಮ್ಮೂರಿಂದ Hassan ಗೆ 1 ಅವರ್ ಜರ್ನಿ. ಕಾರಲ್ಲೆಲ್ಲ ಬರೋದು ಅಂದರೆ ಹಾಫ್ ಆನ್ ಅವರ್ಗೆಲ್ಲ ಬಂದುಬಿಡ್ತೀವಿ. ನಾವು ಹೊರಟಾಗ ಏನಿಲ್ಲ ಅಂದರೂ 2 ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ನಾವು Hassan ಗೆ 2:30 2:45ಗೆಲ್ಲ ಬಂದು ರೀಚ್ ಆದ್ವಿ. ನಾವೇನಕ್ಕೆ Hassan ಗೆ ಬಂದಿದ್ವಿ ಅಂದರೆ ಸ್ವಲ್ಪ ಗೋಲ್ಡ್ ಶಾಪಲ್ಲಿ ಕೆಲಸ ಇತ್ತು, ಹಾಗಾಗಿ ಬಂದಿದ್ವಿ. ಬಾವ ಆಫೀಸ್ಗೆ ಹೋದವರು ಹಾಗೆ ಅಲ್ಲೇ ಬಂದಿದ್ದರು, ಹಾಗೆ ಲೀವ್ ಕೇಳಿಕೊಂಡು ಗೋಲ್ಡ್ ಶಾಪಲ್ಲಿ ಕೆಲಸನ ಮುಗಿಸ್ಕೊಂಡು ಆಚೆ ಬಂದ್ವಿ. ಬಾವ ಲೀವ್ ಕೇಳ್ಕೊಂಬರ್ತೀನಿ ಅಂತ ಹೇಳಿ ಬ್ಯಾಂಕ್ ಹತ್ರ ಹೋಗಿದ್ರು. ಹಾಗೆ ಸುಮ್ಮನೆ ನಿಂತಿರ್ಬೇಕಾದ್ರೆ ಅತ್ತೆ ನೀನು ಮೂಗು ಚುಚ್ಚಿಸ್ಕೊಂಬಿಡು, ಹೇಗೂ ಬಂದಿದ್ದೀವಲ್ವ, ಎರಡು ಕೆಲಸನೂ ಒಟ್ಟಿಗೆ ಆಗುತ್ತೆ ಅಂತ ಹೇಳಿದ್ರು. ಮನೆ ಹತ್ರ ಯಾರೇ ಬಂದರೂ ಕೂಡ ಯಾಕೆ ನೀನು ಮೂಗು ಚುಚ್ಚಿಸಿಲ್ವಾ, ಮೂಗು ಚುಚ್ಚಿಸಿಲ್ವಾ ಅಂತ ಕೇಳೋರು. ಹಾಗಾಗಿ ಹೇಗಿದ್ರು ಚುಚ್ಚಿಸ್ಕೊಂಬಿಡು, ಹೇಗೂ ಬಂದಿದ್ವಿ ಅಲ್ವಾ ಅಂತ ಹೇಳಿದ್ರು. ನಾನು ಮದುವೆಗೂ ಮುಂಚೆನೇ ಮೂಗನ್ನ ಚುಚ್ಚಿಸಿದ್ದೆ, ಆವಾಗಲೂ ಕೂಡ ನಾನು ಶೂಟ್ ಮಾಡಿಸಿದ್ದೆ. ಬಟ್ ಅದನ್ನು ತೆಗಿಬೇಕಾದ್ರೆ ಅವರು ಸರಿಯಾಗಿ ತೆಗಿದಲೇ ಸ್ವಲ್ಪ ಗಾಯನ ಮಾಡಿಬಿಟ್ರು. ಅದು ಫುಲ್ಲು ಗಾಯ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಮೂಗು ಚುಚ್ಚಿಸಿದ್ದನ್ನು ಹೂಣ್ಬಿಟ್ಬಿಟ್ಟೆ. ಮತ್ತೆ ಇವಾಗ ಎಲ್ಲರೂ ಕೇಳೋರಲ್ವ, ಅದಕ್ಕೆ ಇವಾಗ ಎರಡನೇ ಸಲ ಚುಚ್ಚಿಸ್ಕೊಂಡೆ. ಅತ್ತೆ ನನಗೆ ಅದನ್ನು ಫುಲ್ಲು ಅದೇನು ಸೂಜಿಯಲ್ಲಿ ಚುಚ್ಚುತ್ತಾರಲ್ವ ಆ ಥರ ಚುಚ್ಚಿಸ್ಕೊ ಅಂತ ಹೇಳಿದ್ರು. ಬಟ್ ಅಲ್ಲಿ ಚುಚ್ಚಬೇಕಾದ್ರೆ ಒಬ್ಬ ಹುಡ್ಗಂಗೆ ಫುಲ್ಲು ಬ್ಲಡ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ನಂಗೆ ಅದನ್ನು ನೋಡಿಬಿಟ್ಟೆ ನಾನು ಶೂಟ್ ಮಾಡಿಸ್ಕೊಂಡೆ. ಸೊ ಮೂಗ್ನೆಲ್ಲ ಚುಚ್ಚಿಸ್ಕೊಂಡು ಬರಬೇಕಾದ್ರೆ ರೋಡಲ್ಲಿ ಒಬ್ಬರು ಪರ್ಸನ್ನ ನೋಡಿದೆ, ಅವರಿಗೆ ಕಾಲಿಲ್ಲ ಅಂತ ಅನಿಸುತ್ತೆ. ಆದರೂ ಕೂಡ ಅವರು ಆ ವೆಹಿಕಲಲ್ಲಿನೇ ಜೆಪ್ಟೋ ಮತ್ತು ಡೆಲಿವರಿ ಬಾಯ್ ಆಗಿ ಕೆಲಸ ಇದ್ರು. ನೋಡಿ ಒಂಥರ ಕಳ್ಳು ಚುರುಕಂತೂ ಎಲ್ಲ ಇದ್ದು ನಾವು ಹುಟ್ಟು ಸೋಂಬೇರಿಗಳು, ಪಾಪ ಅವ್ರಿಗೆ ಏನೂ ಇಲ್ಲ, ಆದರೂ ಕೂಡ ಕೆಲಸ ಮಾಡ್ತಾರೆ. ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಇನ್ನು ನಾನು ನಮ್ಮ ಅತ್ತೆ ಇಬ್ಬರು ಕೂಡ ಪಾನಿಪುರಿ ಪ್ರಿಯರು. ನಾವಿಬ್ಬರು ಪಾನಿಪುರಿನ ತಿಂದ್ಕೊಂಡು ಮನೆ ಕಡೆ ರಿಟರ್ನ್ ಆದ್ವಿ. ನನಗೆ ಎಲ್ಲಿಗಾದರೂ ಹೋಗೋವರೆಗೂ ಅಷ್ಟೇ ಖುಷಿ, ಹೋಗಿ ಬರಬೇಕಾದ್ರೆ ಅಯ್ಯೋ ಯಾಕಾರು ಹೋದ್ನೋ, ತುಂಬ ಸುಸ್ತಾಗ್ತಿದೆಯಲ್ಲ, ಹೋಗಿ ಮಲ್ಕೊಬಿಡೋಣ ಅಂತ ಅನಿಸುತ್ತೆ. ಎಲ್ಲಿಗಾರು ಹೋಗಿ ಬಂದ್ರೇ ಹಾಗೆ, ಅದರಲ್ಲೂ ಈ ಬಿಸಿಲಲ್ಲಿ. ಇನ್ನು ಸಂಜೆ ಮನೆಗೆ ಬಂದು ಸ್ವಲ್ಪ ಹೊತ್ತು ಮಲಗಿ ಎದ್ದು ಬಾಗಿಲಿಗೆ ನೀರಾಕಿ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಆಮೇಲೆ ಕಾಫಿ ಕುಡ್ಕೊಂಡು ಇನ್ನು ಆಚೆ ಕಡೆ ಕೂತ್ಕೊಂಡು ಹೋಗೋ ಬರೋರನ್ನ ನೋಡ್ತಾ ಇದ್ದೆ. ಇದಿಷ್ಟು ಕೂಡ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. Thank you all, lots of love.